ಇಪ್ಪತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತಾರರಂದು ಮಂಗಳವಾರದಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ PWD ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ ಜಮಖಂಡಿ ಶಾಸಕರು ಹಾಗೂ ಜಮಖಂಡಿಯ ಪೌರಾಯುಕ್ತರು ಹಾಗೂ ಜನಸಾಮಾನ್ಯರು. ಹೌದು ವೀಕ್ಷಕರೇ, ಜಮಖಂಡಿ ನಗರದಲ್ಲಿ SRA Club ಹಾಗೂ ಪೋಲೋ ಮೈದಾನ ಇರುವುದರಿಂದ ಇಲ್ಲಿ ದಿನನಿತ್ಯ ಬೆಳಗ್ಗೆಯಿಂದ ಸಂಜೆವರೆಗೆ ಜನರು ತಿರುಗಾಡುವ ಸ್ಥಳ ಇರುವುದರಿಂದ ಇಲ್ಲಿ ಶೌಚಾಲಯ ಅವಶ್ಯಕತೆ ಇರುವುದರಿಂದ ಜಮಖಂಡಿ ನಗರ ಸಭೆಯ ಅನುದಾನದಲ್ಲಿ ಶೌಚಾಲಯದ ನಿರ್ಮಿಸಲು ಭೂಮಿ ಪೂಜೆ ಮಾಡಿಸುವ ಸಮಯದಲ್ಲಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಆದ ಬಂಡಿವಡ್ಡರ್ ಅವರು ಹಾಗೂ ಸಹಾಯಕ ಇಂಜಿನಿಯರ್ ಆದ ಹಿರೇಮಠ ಅವರು ಬಂದು ಅಡ್ಡಿಪಡಿಸಿದ್ದಾರೆ. ಆ ಸಮಯದಲ್ಲಿ ಜಮಖಂಡಿಯ ಶಾಸಕರು ಜಗದೀಶ್ ಗುಡಗುಂಟೆ ಅವರು ಮತ್ತು ನಗರಸಭೆ ಪೌರಾಯುಕ್ತರಾದ ಜ್ಯೋತಿ ಗಿರೀಶ್, ನಗರಸಭೆ ಅಧ್ಯಕ್ಷರಾದ ಈಶ್ವರ್ ವಾಳ್ಯಾನವರ್ ಹಾಗೂ ನಗರಸಭೆ ಸದಸ್ಯರು ಕಿರಣ್ ಪಿಸಾಳ್, ಕುಶಾಲ್ ವಾಗ್ಮೋರೆ ಮತ್ತು ಮಲ್ಲು ದಾನ್ಗೌಡರ್, ಅಜಯ್ ಕಡಪಟ್ಟಿ, ನರೇಂದ್ರ ಮಾನೆ, ಪ್ರಕಾಶ್ ಅರಕೇರಿ ಮತ್ತು ಸಮಸ್ತ ಜನರು ಸೇರಿ PWD ಅಧಿಕಾರಿಯಾದ ಬಂಡಿವಡ್ಡರ್ ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ರು.
ಇಲ್ಲ, ನಾವು ನಾವು ಸ್ವಲ್ಪ ನನಗೆ ಮಾತಾಡ್ಸ್ಕೊಡ್ರಿ ಒಂದ್ ಸ್ವಲ್ಪ.
ನಾವು ಮಾಡ್ತೇವ್ರಿ. ಈಗ ಟೆಂಡರ್ ಪ್ರೊಸೆಸ್ ಇರ್ತಾವ ನಮ್ಮ ಹಂಗ ನಿಮ್ಗತೆ ನಮ್ ಯಾವ್ದು ಗ್ರಾಂಟ್ ಇರಂಗಿಲ್ಲ.
ಇಲ್ಲಿ ಕೇಳ್ರಿ, ಈಗ ಯಾಕೆ ಕೇಳ್ರಿ ಇವ್ರೆ, ಇಪ್ಪತ್ತಾರ ನಂತರ ನಮ್ಮ ಇಪ್ಪತ್ತಾರ ನಂತರ ಟೆಂಡರ್ ಆಗ್ಯಾವ ನಮ್ಮ, ಹೌದಾ?
ನಾವು ಟೆಂಡರ್ ಕರೆದ ಮ್ಯಾಗ ಮಾಡ್ಬೇಕ್ರಿ.
ಇಪ್ಪತ್ತಾರಕ್ಕೆ ಏಜೆನ್ಸಿಗಳು ಫೈನಲ್ ಆಕ್ಕವ. ಅದು ಅಗ್ರಿಮೆಂಟ್ ಮಾಡ್ಕೊಳ್ಳಿ ಬಿಡ್ಕೊಂಡು ಕರ್ಕೊಂಬರ್ಕ ನಾವು ಮಾಡಿಸ್ತೀವಿ.
ಇಪ್ಪತ್ತಾರ್ಲಿಂತ ನಾವ್ ಮಾಡತ್ತೀವಿ.
ಈಗ ತಡಿ ತಡಿ, ಈಗ ಈಗ ಮಾಡಂಗಿಲ್ಲ.
ಇದು ಒಂದ ಇಲ್ಲಿ ನಮ್ ಜಮಖಂಡಿದ ಒಂದ ಸಮಸ್ಯೆ ಅಲ್ಲ.
ಈಗ ಈಗ
ಈ ಜಮಖಂಡಿದ ಏನೋ ಒಂದ್ ಹೇಳ್ ಕೂಡ್ಲೆ ಏನೋ ಒಂದ್ ತಗೊಂಡ್ ಬರಬೇಡ್ರಿ. ನೀವು ರೋಡ್ ಬಿಡ್ತಿದಾಗ ಇಲ್ಲಿ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳ್ತೀನಿ ಅಷ್ಟೇ.
ಈಗ ಅದ್- ಅದು ಈಗ ಒಂದು
ಎಲ್ಲಾರು ಅವಶ್ಯಕತೆ ಐತಿ ಸರ್.
ತಡಿ ತಡಿ ತಡಿ
ವಾಕಿಂಗ್ ಹೋಗೋರು
ಕೇಳ್ರಿ ಕೇಳ್ರಿ.
ಅಲ್ಲ, ಏನೋ ಒಳಗೆ ಒಯ್ಬೇಕಾ?
ವಾಕಿಂಗ್ ವಾಕಿಂಗ್ ಮಾಡ್ಕೋಬೇಕ.
ವಾಕಿಂಗ್ ಅವ್ರಿಗೆ ಮಾಡಕೈತ್ರಿ ಬೇ. ನಾವು ವಾಕಿಂಗ್ ಅವ್ರು ಎಲ್ಲಿ ಒಯ್ಬೇಕು? ಹೌದ್ರಿ. ಮುಂಜಾನೆ ಎದ್ದ ಮೇಲೆ ರೋಡ್ ಮ್ಯಾಗ ಒಯ್ದು
ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕ್ರಿ?
ಮಂದಿ ಅವ್ರು ಎಲ್ಲಿ ಒಯ್ಬೇಕು?
ಆಯ್ತು, ಒಂದ್ ಕೆಲಸ ಮಾಡಿಬಿಡ್ರಿ.
ಹಾ, ನೀವೆಲ್ಲ ಬಂದಾಗ ನೀವು ಮಾಡ್ತೀರಿ.
ಈ ಕಡೆ ರೋಡ ಕಟ್ ಮಾಡಿಬಿಡ್ರು, ನಿಮ್ಮ ಎಲ್ಲ ಟಾಯ್ಲೆಟ್ ಯೂನಿಟ್ ಮಾಡ್ಕೊಂಡ್ಬಿಡ್ರಿ ಇಲ್ಲಿ. ಟಾಯ್ಲೆಟ್ ಯೂನಿಟ್ ಮಾಡ್ಕೊಂಡ್ಬಿಡ್ರಿ.
ಏನ್ ಮಂದಿ ಎಲ್ಲಿ ಬೇಕಾದ್ರೆ
ಮತ್ತೆ ನಮ್ದು ರೋಡ್ ಸ್ಟ್ಯಾಂಡರ್ಡ್ ಐತಿ ನೋಡ್ರಿ. ನೀವು ಎಲ್ಲಾರ ಮಾಡ್ತೀನಿ ಅಂದ್ರೆ ಇದು ಆಗುದಿಲ್ಲ. ನಾ ಹೇಳ್ತೀನಿ, ನಮ್ಮ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ರಿ ಅಂತ ನಾ ಹೇಳ್ತೀನಿ. ನಾ ಎಲ್ಲಿ ಹೋಗ್ಲಿ, ನೀ ಎಲ್ಲಿ ಹೋಗ್ಲಿ ಅಂದ್ರೆ ಅದನ್ನ ಕೇಳಂಗಿಲ್ಲ. ನಾ ಹೇಳ್ತೀನಿ.
ಸ್ಟ್ಯಾಂಡ್ ಮತ್ತೆ ಎಲ್ಲಿ ಹೋಗ್ಬೇಕು ಮಂದಿ? ಹುಚ್ಚಿಗೆ ಎಲ್ಲಿ ಒಯ್ಬೇಕ?
ಎಲ್ಲಿ ಬಸ್ ಸ್ಟ್ಯಾಂಡ್ ಹೋಗ್ರಿ, ಬಸ್ ಸ್ಟ್ಯಾಂಡ್ ಅದಾವ, ಅದು ಅದಾವ.
ಏನ್ ಬಸ್ ಸ್ಟ್ಯಾಂಡ್ ಹೋದ ತಡಿತಾ ಮನುಷ್ಯ ಲಿವರ್ ಫೇಲ್ ಆಗ್ತಾನ.
ಇಷ್ಟು ವರ್ಷ ಇರ್ಲಿಲ್ಲ, ಇವತ್ತು ಐತೆ ಇದು.
ನೋಡ್ರಿ,
ಯಾಕಂದ್ರೆ ಸರ ಪರ್ಮಿಷನ್ ತಗೋರ್ಸರ ದಯಮಾಡಿ.
ಇಲ್ಲ ಇಲ್ಲ ಅವ್ರವ್ರು ಮಾತಾಡ್ತಾರೆ. ತಡ್ರಿ ತಡ್ರಿ ತಡ್ರಿ, ನೋಡ್ರಿ, ಸ್ವಲ್ಪ ಕೇಳ್ ಒಂದ್ ಸ್ವಲ್ಪ ತಡ್ರಿ, ಗಬ್ರಿ, ಸ್ವಲ್ಪ ತಡ್ರಿ.
ಶಾಸಕರು ಏನ್ ಮಾತಾಡಿದ್ರ ಅದ್ರ ಕಡೆ ಲಕ್ಷ ಕೊಡ್ರಲ್ಲ.
ನಾ ನೋಡು, ನಾವ್ ಒಂದ್ ಒಂದ್ ತಡ್ರಿಲೆ.
ಕೊಡಕತ್ತೇವ್, ಕೇಳಕತ್ತೇವ್ರಲ್ಲ ನಾವು.
ಈಗ ಒಂದ್ ಮಾತ್ರ ನಿಜ, ಸೌಂದ ಇವರು ನಿಮ್ದು ಕೂಡ ಮನಸ್ಸಿನಾಗದ ಆ, ನಗರ ಭಾಳ ಸೌಂದರ್ಯ ಇರಬೇಕು, ಸೌಂದರ್ಯೀಕರಣ ಆಗಬೇಕು. ಅದ್ರಾಗ ಎಲ್ಲಿ ಬೇಕಾದಲ್ಲ ಟಾಯ್ಲೆಟ್. ನನಗೂ ಕೂಡ ಈಗ ಬಂದ್ರು ಆಶ್ಚರ್ಯ ಆಯ್ತು. ನಿಮ್ಗೆ ಕೇಳಿದ್ನ ಕ್ವಶನ್, ಇದು ಹೆಂಗೆ ಕಟ್ತೀರಿ ಇಲ್ಲಿ ಅಂತ. ನಾ ಕೇಳಾಕ ನೀವು ಬಂದ್ರು ಇದೇ ಕೆಲಸ ಕೇಳ್ತೀನಿ, ಇದು ಹೆಂಗೆ ಕಟ್ತೀರಿ ಅಂತೇಳಿ. ಮತ್ತು ಈ ರೋಡ್ ಇದೇನಪ್ಪ ದೊಡ್ಡದನ್, ಪಬ್ಲಿಕ್ ಇಲ್ಲಿ ಭಾಳ, ಇಲ್ಲಿ ರಶ್ ಇಲ್ಲ. ನನಗನ್ಸದ ಎಲ್ಲಿ ಈಗ ಮಾಡಿರಲ್ಲ ಎಲ್ಲ ಯೋಗ್ಯದ. ಇಲ್ಲಿ ಮಾತ್ರ ರೋಡ್ ರೋಡ್ ವೈಡ್ನಿಂಗ್ ಮಾಡೋ ಪಾಳಿ ಬಂತು.
ಸರ್, ಇನ್ನೊಂದು ಸಬ್ಮಿಷನ್ ಸರ್ ತಮ್ಗೆ.
ಈಗ ಸದ್ಯ ಇದು ನನಗೆ ಜಾಗ ನನಗೂ ಕೂಡ ಸರಿ ಅನ್ಸಂಗಿಲ್ಲ.
ಸರ್, ತಮ್ಗೆ ಇನ್ನೊಂದು ಸಬ್ಮಿಷನ್ ಸರ್. ಜಸ್ಟ್ ನಾವು ಎರಡೂವರೆಗೆ ಸರ್, ಎರಡೂವರೆಗೆ ಇಲ್ಲಿ ಹಾದು ನಮ್ಮ ಎಸ್ ಸಿ ಸಿ ಆಮೇಲೆ ನಮ್ಮ ಎಕ್ಸಿಕ್ಯೂಟಿವ್ ಸರ್ ಮೂ ಎಲ್ಲರೂ ಕೂಡ್ಕೊಂಡು ಇಲ್ಲಿ ಬಂದೇವು ಸರ್. ಪಾಟ್ಹೋಲ್ ಸಂಬಂಧ ಅವ್ರು ಬಂದ್ರು ಸರ್ ಇನ್ಸ್ಪೆಕ್ಷನ್. ಈ ಬೋರ್ಡ್ ನೋಡ್ಕೊಂಡ ಇಲ್ಲೇನು ಮಾಡ್ಸಕತ್ತಿರ ಅಂತ ಕೇಳ್ಕೊಂಡ್ ಹೋದಾರ ಸರ್.
ಯಾವಾಗ ಹಚ್ಚ?
ನಮ್ಮ ಚೀಫ್ ಇಂಜಿನಿಯರ್ ಸರ್.
ಯಾವಾಗ ಯಾವಾಗ?
ಇದು ಎರಡೂವರೆಗೆ ಪಾಸ್ ಆಗಿ ಹೋಗಿದೆ ಸರ್ ನಾವು.
ಈಗ ನನಗಾದ್ರು ನನಗೆ ಬಂದು ಇದೇ ಕ್ವಶನ್ ಮಾಡಿದ್ದೆ.
ಹಾಂ ಸರ್.
ಇದು ನನಗ ನನಗೂ ಕೂಡ ಸಮರ್ಪ ಕಾಣಿಸಂಗಿಲ್ಲ ಜಾಗ ಇದು.
ಸರ್.
ಹಾ, ಸ್ವಲ್ಪ ಮಾಡಿ ನಾ ಹೇಳಕ್ಕೆ ಯಾಕಂದ್ರೆ ಇದು ರಹದಾರಿ ವಾಕಿಂಗ್ ರಸ್ತೆ ಅದು.
ಏನ್ ಸರ್, ನಾವು ಹೇಳ್ತೇವೆ ಮತ್ತೆ.
ಈ ಬಸ್ ಅದು ನಾ ನಾಚ್ ಬರಾಕತ್ತು, ಅದು ಬರ್ತದೆ ಅದು. ಆ್ಯಕ್ಚುಲಿ ಅಲ್ಲಿ
ರೀ ಅಲ್ಲ, ಹೋಗ ನಾನೇ ಕೆಲಸ ಮಾಡಬೇಡ್ರಿ, ಎಮ್ ಎಲ್ ಆರ್ ಬೇಡ ಅಂದ್ರೆ ಮಾಡಕ್ ಇಷ್ಟ ಇಲ್ಲ.
ಅಲ್ಲಿ ಅಲ್ಲಿ ಹೋಗೋದ.
ಆಮೇಲೆ ಆಫೀಸರ್ಗಳು ಮಾತಾಡೋಣ. ಒಂದು ನಾ ಒಂದ್ ಹೇಳ್ತೀನಿ, ನನಗೆ ಇಲ್ಲ,
ಅದ ಎಲ್ಲಿ ಏನು ಮತ್ತೆ ಬೇರೆ ಮಾಡೋಣ, ಅಲ್ಲಿ ರಸ್ತಾ ಬೇರೆ ಆಗತ್ತೆ ಇಲ್ಲಿ.
ಒಂದ್ ಅಸೆಂಬ್ಲಿ ಆಗುನ್ ಸರ್,
ನಾನು ಅದು ಲಕ್ಕನ್
ನಾನು ಬೇಡವ.
ಒಂದ್ಸಲ ಅಸೆಂಬ್ಲಿ ಆಗುನ್ ಸರ್, ಆಯ್ತು ಎಲ್ಲಿ ಒಂದು ಸರ್.
ಹಾ ಹಂಗಲ್ಲ ಸರ್.
ಆ, ಅಲ್ಲ, ಅಸೆಂಬ್ಲಿ ನನಗೆ ನನಗೂ ಈ ಸತಿ ಬಂದೆ, ನನಗೂ ಕೂಡ ಭಾಳ ನನಗೆ ವ್ಯತ್ಯಾಸ ಅನ್ಸಾಕೈತಿ ಇಲ್ಲಿ. ಯಾಕಂದ್ರೆ ಸ- ಏನ್ರ ಸ್ವಲ್ಪ ವೈಡ್ ಮಾಡ್ಬೇಕು ಸಾಧ್ಯ ಇಲ್ಲ. ಸೈಡ್ಗೆ ಓವರ್ಟೇಕ್ ಮಾಡುವ ಹೊತ್ನ್ಯಾಗ ಗಾಡಿ ಬಿಲ್ಡಿಂಗ್ ತಗಲ್ಬೋದು. ಈ ನನಗೆ ನನಗೆ ಮಾತ್ರ ಈ ಜಾಗ ಇಟ್ಟೊತ್ತಾಗ ಮಾಡ್ಕೊಂಡ್ ಬಂದೇವು ನಾವು. ಯಾಕಂದ್ರೆ ಟಾಯ್ಲೆಟ್ ಮಾಡ್ಕೊಂಡ್ ಬಂದೆವು, ಎಲ್ಲ ಯೋಗ್ಯ ಇದಾವ. ಇದು ಸ್ವಲ್ಪ ನನಗೂ ಕೂಡ ಅನಾನುಕೂಲತೆ ಅನಿಸ್ತದೆ ಈಗ. ನಾ ಇಲ್ಲ, ಇದು ನನಗೆ ಸ್ವಲ್ಪ ಮತ್ತೊಂದು ಕಡೆ ಮಾಡೋದು ವಿಚಾರ ಮಾಡ್ರಿ.
ಮಾಡೋಣ ಸರ್, ಅದಕ್ಕೆ ತಾವ್ ಹೇಳಿದ್ರೆ ಮಾಡೋಣ ಸರ್.
ಹಾಂ, ಅದು ಮಾಡ್ರಿ. ಹಾಂ ಹಾಂ.
ಒಂದು ಈಗ ಈ ರೋಡು ಅವ್ರದ್ದು ಅಲ್ಲ ಅಂತಾರೆ ಸರ್.
ನಾ ಹೇಳ್ತೀನಿ ಸರ್, ನಾ ಹೇಳ್ತೀನಿ ಕೇಳ್ರಿ.
ಅಲ್ರಿ, ಒಂದ್ ಹೇಳ್ತೀನಿ, ನಿಮಗೆ ಅವಶ್ಯಕತೆ ಒಂದ್ ನಿಮಿಷ, ಒಂದ್ ನಿಮಿಷ, ನನ್ ಮಾತು ಮುಗಿಸ್ತೀನಿ, ನನ್ ಮಾತು ಮುಗಿಸ್ತೀನಿ,
ನಾ ಹೇಳ್ ಕೇಳ್ರಿ. ನಾ ಯಾವ ರೋಡ್ ಬೇಡ
ಮೊದಲು ಅವ್ರು ಕೇಳಿ, ಅವ್ರು ಅವ್ರು ಕೇಳಿ, ಮೊದಲು ಅವ್ರು ಹೇಳಿ ಸರ್, ಹೇಳಿ ಹೇಳಿ
ನನ್ ಮಾತು ಮುಗಿಸ್ತೀನಿ. ಅವಶ್ಯಕತೆ ಇದ್ದಾಗ
ಕೇಳ್ರಿ.
ಹೇಳಿ
ನೀವು ಲಾಸ್ಟ್ ಟೈಮ್ ಏನ್ ಹೇಳಿದ್ರಿ, ಡಿ ಸಿ ಅವರು ನೀರ್ ತುಂಬದೆ ಬಂದಾಗ ಬಡ್ಡಿವಡ್ರ ಸಾಹೇಬ್ರ ಇದಾರೆ, ಒಂದ್ ಮಾತು ಮುಗಿಸ್ತೀನಿ
ನಾ ಎಲ್ಲಿಂದ ನಮ್ ನಮ್ ಹೇಳ್ತೀನಿ ಅದನ್ನ.
ಅವ್ರು ಹೇಳಿ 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 ಸರ್, ಹೇಳಿ ಹೇಳಿ.
ಮೇಡಮ್. ಜಸ್ಟ್ ನಾವು ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಇದೇನಿದ್ರೆ ನಗರಸಭೆ ಇದೆ, ಇದು ಕೂಳಿಗಾಗಿ ಕಾಳು ಯೋಜನೆಯಲ್ಲಿ ಮಾಡಿರೋದು, ನಮ್ದಲ್ಲ ಅಂತೀರಿ. ನಿಮ್ದು ರೋಡು ಯಾವಾಗ ನಿಮ್ದು ಆಕತೆ, ಯಾವಾಗ ಆಗಲ್ಲ ಅದನ್ನ ಹೇಳ್ರಿ.
ನಮ್ದು ರೋಡ್ ಯಾವ ಚೈನೀಸ್
ನಿಮ್ ರೋಡ್ ಇವಾಗ ನಿಮ್ದು ಆಕತಿ, ಈಗ ನಿಮ್ ಸಿ ಬಂದ್ರೆ ನಿಮ್ದು ಆಯ್ತು, ನಾಳೆ ಇನ್ನೊಬ್ರು ಡಿ ಸಿ ಬಂದು ನೀರ್ ಬಂತಂದ್ರೆ ನಿಮ್ದಲ್ಲ ಅಂತೀರಿ ನೀವು.
ನಾವ್ ಹೇಳ ನಾವ್ ನಾವ್ ಹೇಳೋ ನಿಮ್ ನಿಮ್ ಮುಗಿತ ನಾ ಹೇಳ ಈಗ ನಿಮ್ ನಿಮ್ ಐತಿ ಅಧಿಕೃತ ಅಧಿಕೃತನೇ
ಅವ್ ಯಾವಾಗ ಈಗ ನಿಮ್ದು ಅಧಿಕೃತವಾಗಿ ಐತಾ? ಒಂದ್ ನಿಮಿಷ ಒಬ್ರು ಮಾತಾಡ್ರಿ. ಅಧಿಕೃತವಾಗಿ
ಏ ಅಲ್ರಿ, ಹಂಗ ಅಲ್ಲಿ ಗಪ್ರಿ,
ಸರ್, ಆಯ್ತಾ ಸರ್, ನಿಮ್ದು ಆಯ್ತಲ್ಲ?
ರೋಡ್ ಅಂತ ಐತಾ?
ಅಲ್ಲಿ ಗೊತ್ತಾದಿ ಅಲ್ಲಿ ಆ, ನಮಸ್ಕಾರ ಮಂಡಳಿ ಮುಂದೆ ತೆಗ್ದು ಪೂರ
ನೀವು ಬಿಡ
ಹಾ ಹಾ
ಸರ್.
ನೀರ್ ಬೀಳುತ್ತೆ ಆ ಹೊತ್ನ್ಯಾಗ.
ಸರ್, ನಿಮ್ದು ಮುಗೀತಲ್ಲ?
ಅವಾಗ ಯಾರೋ ಹೇಳಿಲ್ಲ.
ಇಲ್ಲ ಸರ್, ನಾ ಹೇಳ್ತೀನಿ ಸರ್.
ಇದು ಅಲ್ಲ, ಇದು
ಇಲ್ಲ ಇಲ್ಲ ಇಲ್ಲ, ಒಂದ್ ಸೆಕೆಂಡ್
ಇಲ್ಲ ಸರ್, ನಾ ಹೇಳ್ತೀನಿ ಒಂದ್ ಒಂದ್
ಅದೇನ ಅಲ್ಲಿ ಅಂದಿಲ್ಲ ಹೊತ್ತು
ಸರ್, ಒಂದ್ ಸೆಕೆಂಡ್
ಒಂದ್
ನಮ್ ಕಡೆ ಮಾಡಂಗಿಲ್ಲ ಮಾಡತ್ತದ.
ಸರ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಒಂದ್ ಸಬ್ಮಿಷನ್ ನಾ ಹೇಳ್ತೀನಿ ಸರ್.
ಅದು ಮಿಸ್ಟೇಕ್ ಯಾವಾಗ ಆಗೈತಿ?
ಅಯ್ಯ,
ಈ ಕಾರ್ನರ್ ಐತಲ್ಲ ಸರ್, ಇಲ್ಲಿ ಮುಂದೆ ರಾಮೇಶ್ವರ ಹೋಗತ್ತೆ, ಅಲ್ಲಿ ಮಠ ಪಿ ಡಬ್ಲ್ಯೂ ಬರ್ತದೆ ಸರ್. ಆ ಕಡೆ.
ಇಲ್ಲ ಇಲ್ಲ, ಅಲ್ಲಿ ಮ- ಇದು ಏನ್ ಕೆರೆಗೆ ಏನ್ ಟರ್ನ್ ಹಾಕಿವಲ್ಲ ಸರ್, ಹಿಂಗ ಆಕ್ಚುಲಿ ನಮ್ ಸ್ಟಾರ್ಟ್ ಆಗೋದು ತಳಗಡೆ ಹೋಗ್ತೀವಲ್ಲ, ವಿಠಲ್ ವಿಠಲ್ ಮಂದಿರ ಐತ್ಲ, ಅಲ್ಲಿ ಸ್ಟಾರ್ಟ್ ಆಗತ್ರ.
ಹಾ
ಅದು ಕಂಟಿನ್ಯೂ ಸ್ಟಾರ್ಟ್ ಆಗಿ ರಾಮ್ ರಾಮೇಶ್ವರ ಗುಡಿ ಮಠ ಬರ್ತದೆ ಸರ್. ಇಲ್ಲಿ ಇದು ರೋಡ್, ಈ ರೋಡ್ ಹೆಂಗ್ ಬರ್ತದೆ ಸರ್? ಗಿರೀಶ್ ನಗರದಾಗ ಹಾಸಿ ಇದು ಒಂದ್ ಕಡೆ ಎಂಡ್ ಆಕೈತಿ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ, ನನ್ ಮಾತು ಕೇಳ್ರಿ.
ಒಂದ್ ನಿಮಿಷ ನಾ ಹೇಳೋದ್ ಕೇಳ್ರಿ, ಆಮೇಲೆ ನೀವ್ ಹೇಳಕತ್ತೀರಿ ಆಮ್ಯಾಗ.
ನಮ್ ಇಲ್ಲ ಬೇಡ, ನಮಗೆ ಉತ್ತರನೇ ಬೇಡ. ನಿಮಗೆ ಇದು ಪಿ ಡಬ್ಲ್ಯೂ ಡಿ ರೋಡ್ ಅಂತ ಬರುತ್ತೆ ತಾನ್ರಿ?
ಹಾ.
ಆಯ್ತು, ಇದು ಪಾಯಿಂಟ್ ಕ್ಯಾನ್ಸಲ್, ನಾನು ಬೇರೆದ್ ಮಾಡಿಸ್ತೇನೆ ಬಿಡ್ರಿ. ದಾದಾ, ನಿಮ್ದು ಆ ವಿಠಲ್ ಮಂದಿರ್ ರೋಡ್ ಐತಲ್ರಿ, ಅಲ್ಲಿ ಹೆಂಗೋ ಇದು ಸರ್ ಬೆಳಗ್ಗೆ ತರಕಾರಿ ಮಾರ್ಕೆಟ್ಗೆ ಅವಶ್ಯಕತೆ ಐತೆ, ಹೊಸದ್ ಮಾಡಿಸ್ತೇನೆ ಬಿಡ್ರಿ ಸರ್.
ಹಾ, ಅಲ್ಲಿ ಅವಶ್ಯ ಇದೆ, ಅಲ್ಲಿ ಮಾಡ್ರಿ.
ಆಯ್ತು ಸರ್.
ಕರೆಕ್ಟ್, ಅಲ್ಲಿ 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 ಭಾಳ ಮಂದಿ ಬೇಕಾಗ್ತದೆ, ಅಲ್ಲಿ ಮಾಡ್ರಿ, ಅಲ್ಲೇ ಮಾಡೋದು, ಅಲ್ಲೇ ಮಾಡೋಂಥವ್ರು ಮಾಡಿ ಮಾಡಿ.
ಮತ್ತು ಸಮಸ್ತ ಜನರು ಸೇರಿ PWD ಅಧಿಕಾರಿಯಾದ ಬಂಡಿವಡ್ಡರವರಿಗೆ ತರಾಟೆಗೆ ತೆಗೆದುಕೊಂಡರು. Uday Hosmani, K M M Kannada news, Jamkhandi.